ಚೋಳರ ಕಾಲದ ಪ್ರಸಿದ್ಧಿ ಪುಣ್ಯಕ್ಷೇತ್ರ ದೇವಸ್ಥಾನ ತಾಡಿಗೋಳ್ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಯಂತಿ ಮತ್ತು ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಗೌರವಾನ್ವಿತ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರ ಬೆಂಬಲಿಗರು ಹಾಗೂ ಅಭಿಮಾನಿಗಳು, ಹಾಲಿ ಜನಪ್ರಿಯ ಶಾಸಕರಾದ ಜಿಕೆ ವೆಂಕಟ ಶಿವಾರೆಡ್ಡಿರವರು ಬೆಂಬಲಿಗರು, ಅಭಿಮಾನಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸುರೇಶ್ ರವರು, ಪಿಡಿಒ ಗೋಪಾಲ್ ರೆಡ್ಡಿ, ಸಿಬ್ಬಂದಿ ವರ್ಗದವರು ಹಾಗೂ ಸೇವಾಕರ್ತರು ಶ್ರೀಮತಿ ಸರಳಮ್ಮ ಮತ್ತು ಶ್ರೀ ಯರಮರೆಡ್ಡಿ ಹಾಗೂ ಕುಟುಂಬದವರು ಮತ್ತು ಶ್ರೀಮತಿ ಲಕ್ಷ್ಮೀದೇವಮ್ಮ ಮತ್ತು ಶ್ರೀ ವೆಂಕಟರಮಣ ಹಾಗೂ ಕುಟುಂಬದವರು, ಅರ್ಚಕರು ಶ್ರೀ ರಾಜ ಕಸ್ತೂರಿ ಚಾರ್ಲು, ಗ್ರಾಮದ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮಸ್ಥರು, ವಿವಿಧ ಜಿಲ್ಲೆಗಳು, ಬೆಂಗಳೂರು ಗ್ರಾಮಾಂತರ ತಾಲೂಕುಗಳ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಭಕ್ತಾದಿಗಳು, ಗ್ರಾಮದ ಹಿರಿಯರು, ಗಣ್ಯರು, ಯುವಕರು, ಈ ಕಾರ್ಯಕ್ರಮ ಸಹಕರಿಸಿದ ಎಲ್ಲ ಸೇವಾಕರ್ತರು ಒಗ್ಗಟ್ಟಿನಿಂದ ಜನರ ವಿಶ್ವಾಸ ಪಡೆದು ಈ ದಿನ ಕಲ್ಯಾಣೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಊರಿನಲ್ಲಿ ಹಬ್ಬದ ವಾತಾವರಣದಂತೆ ನೆರವೇರಿಸಿದರು. ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗ, ಊಟದ ವ್ಯವಸ್ಥೆ ಸಹಸ್ರ ಜನಸಾಮಾನ್ಯರು ಹಮ್ಮಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಸ್ವಾಮಿರವರು ಮಾತನಾಡಿ, ಈ ದಿನ ಲಕ್ಷ್ಮೀ ನರಸಿಂಹಸ್ವಾಮಿ ಜಯಂತಿ ಮತ್ತು ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಎಲ್ಲಾ ಪೂಜಾ ಕಾರ್ಯಕ್ರಮಗಳು, ಹೋಮಗಳು ಮಾಡಿ ಗ್ರಾಮದ ಅಭಿವೃದ್ಧಿ, ಎಲ್ಲ ಭಕ್ತರ ಕುಟುಂಬಗಳ ಸುಖ ಜೀವನ, ಶಾಂತಿ ನೆಮ್ಮದಿ ಜೀವನ ಮಾಡಬೇಕು ಎಂಬ ಉದ್ದೇಶದಿಂದ ಹಾಗೂ ದೇವಾಲಯದ ಆಡಳಿತ ಮಂಡಳಿಯವರು ಹಾಗೂ ಎಲ್ಲರ ಸಹಕಾರ ಪ್ರಾಮುಖ್ಯತೆ, ಇವರ ಸೇವೆ ಅಪಾರವಾದದ್ದು. ಈ ದೇವಸ್ಥಾನ ಅಭಿವೃದ್ಧಿ, ಭಕ್ತಾದಿಗಳು, ಗ್ರಾಮಸ್ಥರ ದೇವರು ಕೃಪೆ ಮಹಿಮೆ, ಶ್ರೇಷ್ಠವಾದ ದೇವರ ದರ್ಶನ, ಪವಾಡ ಮಹಿಮೆ, ಎಲ್ಲ ನರಸಿಂಹಸ್ವಾಮಿ ಭಕ್ತರು, ಸಾವಿರಾರು ಜನಸಾಮಾನ್ಯರು ಭಾಗವಹಿಸಿ ಊಟದ ವ್ಯವಸ್ಥೆ ಹಾಗೂ ಭಗವಂತನ ಪ್ರೇರಣೆ ಬಹಳ ಮುಖ್ಯ. ದೇಶ ರಾಮರಾಜ್ಯವಾಗಲಿ, ಎಲ್ಲರೂ ಸುಖಮಯವಾಗಿರಬೇಕು. ಹೀಗೆ ಹಲವಾರು ದೇವರ ಬಗ್ಗೆ ಮಾಹಿತಿಯನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಜನಪರ ನಾಯಕರು ಮೋಹನ್ ಕುಮಾರ್ ರವರು ಮಾತನಾಡಿ, ಈ ದೇವಸ್ಥಾನ ಪುರಾತನ ಕಾಲದ ಮಹಿಮೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಯರಪರೆಡ್ಡಿ ಕುಟುಂಬ ಹಾಗೂ ವೆಂಕಟರಮಣ ಕುಟುಂಬ ದೇವರ ಒಳ್ಳೆಯ ಆಶೀರ್ವಾದ ಸದಾ ನೀಡಲಿದ್ದು ಪ್ರಾರ್ಥಿಸುತ್ತೇನೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಮಂಜುನಾಥ್ ರವರು ಮಾತನಾಡಿ, ಎಲ್ಲ ಭಕ್ತರಿಗೆ, ಊರಿನ ಗ್ರಾಮಸ್ಥರಿಗೆ, ಸುತ್ತಮುತ್ತ ಗ್ರಾಮಸ್ಥರಿಗೆ, ಬಂದಿರುವ ಎಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ, ನರಸಿಂಹಸ್ವಾಮಿ ದೇವಾಲಯದ ಕಾರ್ಯಕ್ರಮ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷಕ್ಕೂ ಜಾಸ್ತಿ ಭಕ್ತಾದಿಗಳು ಬಂದಿರುವ ಸಂಭವವಿದೆ. ಇದೇ ರೀತಿ ಪ್ರತಿ ವರ್ಷವೂ ಕಾರ್ಯಕ್ರಮ ವಿಜೃಂಭಣೆಯಿಂದ ಹಮ್ಮಿಕೊಂಡು ಮಾಡುತ್ತೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸುರೇಶ್ ರವರು ಮಾತನಾಡಿ, ಈ ದಿನ ಈ ದೇವಸ್ಥಾನದ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಚಾರ.
ಎರಪರೆಡ್ಡಿ ಕುಟುಂಬ, ವೆಂಕಟರಮಣ ಕುಟುಂಬ ಹಾಗೂ ಗ್ರಾಮದ ಎಲ್ಲ ಭಕ್ತಾದಿಗಳು, ಸುತ್ತಮುತ್ತ ಗ್ರಾಮದ ಭಕ್ತಾದಿಗಳು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಸಿಗಲೆಂದು ಆಶಿಸಿದರು. ಬಂದಿರುವ ಎಲ್ಲ ಭಕ್ತರಿಗೂ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಗ್ರಾಮದ ಎಲ್ಲರ ಸಮ್ಮುಖದಲ್ಲಿ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ವ್ಯಕ್ತಪಡಿಸಿದರು.
ದೇವರನ್ನು ಮನವಿ ಮಾಡಿಕೊಂಡು ನಮ್ಮ ದೇವಸ್ಥಾನ ಪರದಿಂದ, ನಮ್ಮ ಊರು ಪರದಿಂದ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ದೇವರನ್ನ ಅರ್ಪ ಪ್ರಾರ್ಥನೆ ಮಾಡಿಸ್ಕೊಳ್ಳುತ್ತೇವೆ.
ಪ್ರೋಕ್ಷಣೆಯನ್ನು ಮಾಡುವುದರ ಮೂಲಕವಾಗಿ ಎಲ್ಲರೂ ಕೂಡ ಧಾನ್ಯವಂತರು, ಧನವಂತರಾಗಿರುವಂತಹ ನಿದರ್ಶನಗಳು ಈ ದೇವಾಲಯದ ಉಂಟು. ಅದೇ ರೀತಿಯಾಗಿ ನಮ್ಮ ದೇವಾಲಯದ ಆಡಳಿತ ಮಂಡಳಿಯವರ ಸಹಕಾರದಿಂದ ಸಮಸ್ತವಾಗಿರ್ತಕ್ಕಂಥ ಭಕ್ತರಿಗೆ ತನುಮನವೂ ಸರ್ಪಣೆ ಸಮರ್ಪಣೆ ಮಾಡುವಂತಹ ಕಾರ್ಯವೂ ಕೂಡ ನಡೀತಾ ಇರ್ತದೆ. ಲಕ್ಷ್ಮೀ ನರಸಿಂಹ ಪರಬ್ರಹ್ಮಣೇ ನಮಃ. ಈ ದಿವಸ ನರಸಿಂಹ ಜಯಂತಿ ಪ್ರಯುಕ್ತವಾಗಿ ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಸ್ವಾಮಿಯವರ ಒಂದು ಗಣಪತಿ ಪೂಜೆ, ಪುಣ್ಯಾಹವಾಚನೆ, ಸ್ಥಳ ಶುದ್ಧಿ, ತಾಲೂಕು, ಕೋಲಾರ ಡಿಸ್ಟಿಕ್, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ತಾಡಿಗೋಳ್ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಈ ಒಂದು ಚೋಳರ ಕಾಲದ ಪ್ರಸಿದ್ಧ ಒಂದು ಹೆಸರಾದ ಈ ಒಂದು ಗ್ರಾಮ ಸುತ್ತಮುತ್ತ ಭಕ್ತರ ಒಂದು ಈ ಗ್ರಾಮಸ್ಥರ ಒಂದು ಈ ದಿನ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ದೇವರ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಿದ ಒಂದು ದೇವರ ಸಂಕಲ್ಪ ಎಲ್ಲ ಭಕ್ತಾದಿಗಳಿಗೆ ಯಾವ ರೀತಿ ಅವರ ಕುಟುಂಬಗಳು ಅವರ ಆರೋಗ್ಯದ ವಿಚಾರದಲ್ಲಿ ಸಹಕರಿಸಿದೆ.
ಆ ಅದೇ ಮೊದಲಿಗೆ ಈ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಅದೃಷ್ಟವಂತರು. ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ, ಈ ಸುತ್ತಮುತ್ತಲು ಗ್ರಾಮದ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಒಂದು ಮಹೋತ್ತರವಾಗಿರತಕ್ಕಂಥ ಕಾರ್ಯ ಮಾಡಲು ಸಾಧ್ಯವಾಯಿತು. ಅದೇ ರೀತಿಯಾಗಿ ಬಂದು ನರಸಿಂಹನ ದರ್ಶನವನ್ನು ಮಾಡುವಂತವರಿಗೆ ಮೋಕ್ಷ, ಸಕಲ ಆರೋಗ್ಯವು ದೃಢಗಾತ್ರವಾಗುವಂಥದ್ದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಮನೋಕಾಮನೆ ಫಲಿಸುವಂಥದ್ದು ಚೋಳರ.
చేసి అమ్మవారిని ఆహ్వానించి ఆ అమ్మవారి యొక్క స్వరూపమైనటువంటి మాంగళ్యాన్ని స్వామివారికి ధారణ చేసి, ఆ ధారణమైన తర్వాత పరిపూర్ణంగా మాలాధారణ అందరికీ తెలిసినట్టుగా గోదాదేవి గారు తను ముందు మాల వేసుకుని ఆ మాలని స్వామివారికి సమర్పించేదట. ఓసారి అలాగే అమ్మవారి మాల నేరుగా స్వామివారి దగ్గరకు వస్తుందట. స్వామివారు ధరించారట. అప్పుడు అడుగుతారట, స్వామి ప్రతిరోజులాగే మాల వచ్చింది, అలాగే ఎవరైతే కన్యను తీసుకునేటువంటి స్థానంలో లేక ఉంటే ఇప్పుడు కన్యను దానం చేయడం ద్వారా ఆ మోక్షాన్ని పొందవచ్చును. అలాగే ఇప్పుడు జరిగేటువంటి ఈ కన్యాదానాన్ని వీక్షించడం ద్వారా మనం నిత్యము చేసేటువంటి ఎన్నో పాపకర్మాలు తొలగిపోతాయట. అంత పవిత్రమైన ఒక కన్యాదానం. ఆ కన్యాదానాన్ని చేస్తే వైకుంఠ ప్రాప్తి, కన్యాదానం చేస్తే మోక్ష ప్రాప్తి, కన్యాదానాన్ని చేస్తే సమృద్ధమైనటువంటి వాళ్ళ గృహము సుభిక్షంగా ఉంటుంది అనేటువంటిదే శాస్త్రము. కావున అందరూ నేను చెప్పేటువంటి మంత్రాన్ని కూడా నీట్గా ఆ ధారణ చేసేటువంటి దాంట్లో పాల్పంచుకునేటువంటి వాళ్ళు చెప్పండి. మమ కన్యా మీరు చెప్పేటటువంటి వాళ్ళు పాటు నేను కూడా అనుకుంటాను, నాకు కాదు. అర్థమైనా? మమ కన్యా అనేక జన్మసు.
ಸರ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ನರಸಿಂಹ ಜಯಂತಿ ಪ್ರಯುಕ್ತ ದೇವಸ್ಥಾನದಲ್ಲಿ ಹೋಮ, ಅಭಿಷೇಕ, ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ದೇವೆ. ಎಲ್ಲರ ಸಮ್ಮುಖದಲ್ಲಿ ತುಂಬಾ ಚೆನ್ನಾಗಿ ನಡೀತು ಹೋದ ಕಾರ್ಯಕ್ರಮ. ಈ ವರ್ಷಕ್ಕೆ ನಾವು ಇಪ್ಪತ್ನಾಲ್ಕು ವರ್ಷನ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಬರ್ತಾ ಇರೋದನ್ನ ದೇವರು ಎಲ್ಲ ಕೃಪೆ ಇಟ್ಟು ನಮ್ಮನ್ನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನ ಸ್ವಲ್ಪ ಇಂಪ್ರೂವ್ ಮಾಡಕ್ಕೂ ಕಾರ್ಯಕರ್ತರು ಅವರೇ ದೇವಸ್ಥಾನದ ಅವರು ಮುಖಾಂತರ ನಮ್ಗೆ ಏನ್ ಆಶೀರ್ವಾದ ಇದೆಯೋ ಎಲ್ಲರಿಗೂ ಅದೇ ತರ ಆಶೀರ್ವಾದ ಇದ್ದು ದೇವಸ್ಥಾನ ದಿನ ದಿನೇ ಅಭಿವೃದ್ಧಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಒಂದು ತಾಡಿಗೋಳು ಪಂಚಾಯತಿ ವ್ಯಾಪ್ತಿಯ ನರಸಿಂಹಸ್ವಾಮಿ ಒಂದು ದೇವಸ್ಥಾನದ ಒಂದು ಪ್ರಯುಕ್ತ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಇದೇ ರೀತಿ ಹಮ್ಮಿಕೊಂಡು ಬಂದು ಸಹಸ್ರ ಸರ್ ಮಾತಾಡಿ ಸರ್.
ಹಾ. ಹ್ಮ್. ಹಾ. ನನ್ನ ಹೆಸರು ಕೆ ವಿ ಸುರೇಶ್ ಅಂತ. ಈ ತಾಳ್ಗೋಲ್ ಪಂಚಾಯತಿ ಶ್ರೀಮತಿ ಅವರ ಶ್ರೀಮತಿ ಅವರ ಹಸ್ಬೆಂಡ್ ಆದ ನಾವು ಕೆ ವಿ ಸುರೇಶ್ ಅವರ. ನಾನು ಈ ದೇ- ನರಸಿಂಹಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಉದ್ಧಾರವಾಗಿ ಈ ಯರಪರೆಡ್ಡಿ ಸರ್ ಅವ್ರಿಗೆ ಮತ್ತು ವೆಂಕಟರಮಣಪ್ಪ ಸರ್ ಅವ್ರಿಗೆ ಮತ್ತು ನಿಮ್ಮ ಹೆಸರು? ಮಂಜುನಾಥ್. ಮಂಜುನಾಥ್ ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಯಾಕಂದ್ರೆ ಈ ಒಂದು ಈ ಕೆಲಸ ಮಾಡಲು ಅಷ್ಟೊಂದು ಸುಲಭವಲ್ಲ. ಒಂದೊಂದು ಹನಿಯಾಗಿ ಕೂಡಿಟ್ಟು ಅವರು ಈ ಇಷ್ಟೊಂದು ಜೀರ್ಣೋದ್ಧಾರ ಮಾಡಿದ್ದಕ್ಕೆ ಭಕ್ತಾದಿಗಳಿಗೂ ಮತ್ತು ಸಮಸ್ತ ನಾಗರಿಕ ಬಂಧುಗಳಿಗೂ ಎಲ್ಲರಿಗೂ ವಂದಿಸುತ್ತಾ, ಈ ದೇವಸ್ಥಾನವನ್ನು ಹೀಗೆ ಈ ಇನ್ನೂ ಸ್ವಲ್ಪ ಉದ್ಭವ ಮಾ- ಮಾಡಬೇಕಂತ ನಮ್ಮ ಅನಿಸಿಕೆ. ಅವರವರ ಸಹಾಯದಿಂದ ಇನ್ನ ಜನ ಹಿತಶಕ್ತಿಯಿಂದ ಇನ್ನ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅನ್ನೋದು ನಮ್ಮ ಅನಿಸಿಕೆ.
ಈ ದಿನ ತಾಡಿಗೋಳು ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಈ ಒಂದು ಕಾರ್ಯಕ್ರಮ ಪ್ರಯುಕ್ತ ಭಕ್ತಾದಿಗಳ ಜನರ ಹಬ್ಬದ ರೀತಿಯಲ್ಲಿ ಸಂಭ್ರಮದಂತೆ ವಿಜೃಂಭಣೆ ಮಾಡ್ತಾ ಇದ್ರಲ್ಲ, ಯಾವ ರೀತಿ ಅನಿಸ್ತಾ ಇದೆ ತಮ್ಮ ಒಂದು ಈ ಗ್ರಾಮದ ತಮ್ಮ ಅಧ್ಯಕ್ಷರು, ನಿಮ್ಮ ಒಂದು ಸದಸ್ಯರು ಎಲ್ಲ ಒಂದು ಮಾದರಿ ಜನರಿಗೆ ಮಾದರಿ ಗ್ರಾಮದಲ್ಲಿ ಯಾವ ರೀತಿ ಅನಿಸ್ತಾ ಇದೆ?
ಈ ಊರಿನ ಹಿರಿಯರು ಮತ್ತು ಎಲ್ಲಾ ಭಕ್ತಾದಿಗಳು, ಸುತ್ತ ಸುತ್ತಮುತ್ತಲಿನ ಭಕ್ತಾದಿಗಳು ಎಲ್ಲರೂ ಸೇರಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಸೇರಿರುತ್ತಾರೆ. ಇದು- ಇದರಿಂದ ಊಟದ ಅನ್ನ ಊಟದ ವ್ಯವಸ್ಥೆ, ಅನ್ನ ಸಂತರ್ಪಣೆ ಎಲ್ಲ ಸೇರಿರುತ್ತೆ. ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಿ ಅನ್ನ ಸಂತರ್ಪಣೆಯನ್ನು ಸ್ವೀಕಾರ ಮಾಡಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಎಲ್ಲರಿಗೂ ವಂದಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Thank you.